ದೇವಾಲಯ ಯಾವ ಸಂಧಿ? ಗಿರೀಶ ಇದು ಮನೆಯನ್ನು. ಹೊಸಗನ್ನಡ ಯಾವ ಸಂಧಿ ಅಂತ ಪ್ರಶ್ನೆನ ಮಕ್ಕಳಿಗೆ ಕೇಳಿದಾಗ ಇರೋ ಬರೋ ಸಂಧಿಗಳನ್ನೆಲ್ಲ ಹೇಳ್ತಾರೆ. ಅದರಲ್ಲಿ ಯಾವುದಾದ್ರೂ ಒಂದು ಸರಿ ಇದ್ದೇ ಇರುತ್ತೆ ಅಂತ. ಯಪ್ಪ, ಎಷ್ಟೊಂದು ಸಂಧಿಗಳಿದ್ದಾವು, ಯಾವ ಸಂಧಿಗೆ ಹೋಗಬೇಕೋ ಏನೋ, ಯಾವ ಸಂಧಿ ಎಲ್ಲಿ ಕರ್ಕೊಂಡು ಹೋಗುತ್ತೋ ಅಂತ ಎಲ್ಲ ಕನ್ಫ್ಯೂಷನ್ನು ಕನ್ಫ್ಯೂಷನ್. ಅದರಲ್ಲಿ ಮತ್ತು ಕನ್ನಡ ಸಂಧಿ ಅಂತೆ, ಸಂಸ್ಕೃತ ಸಂಧಿ ಅಂತೆ, ಮತ್ತು ಸ್ವರ ಸಂಧಿ, vyanjana sandhi ಅಂತೆ. ಒಂದೇ ಸಂಧಿನೇ ಅರ್ಥ ಆಗೋಲ್ತು, ಇಷ್ಟೊಂದು ಸಂಧಿಗಳನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ. ಹೀಗೆ ಸಂಧಿಗಳ ಕುರಿತಾಗಿ ಹಲವರಿಗೆ ಹಲವಾರು ಗೊಂದಲಗಳಿವೆ. ಅವುಗಳನ್ನು ಹೇಗೆ ಪರಿಹಾರ ಮಾಡೋದು, ಪರಿಹಾರ ಮಾಡೋಕಂತಲೇ ನಾನು ಇವತ್ತು ಬಂದಿದ್ದೀನಿ. ಅದು ಒಂದು ಗಾದೆನೇ ಇದೆ ಅಲ್ಲ, ಕಲಿಯವರಿಗೆ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತ. ನೀವು ಮಾಡಬೇಕಾಗಿರೋದು ಇಷ್ಟೇ, ಸ್ವಲ್ಪ ಆಸಕ್ತಿ ತೋರಿಸ್ಬೇಕು, ಗಮನ ಹರಿಸ್ಬೇಕು, ಇಂಟ್ರೆಸ್ಟು ಕಾನ್ಸಂಟ್ರೇಷನ್ ಇದ್ದಾಗ ಏನನ್ನಾದರೂ ಕಲಿಬೋದು. ಯಾರೂ ಹುಟ್ಟುತ್ತಾನೆ ಕಲಿತು ಬಂದಿರೋದಿಲ್ಲ. ಬನ್ನಿ ಈಗ ಸಂಧಿಗಳ ಕುರಿತಾಗಿ ಇರುವಂಥ ಎಲ್ಲ ಗೊಂದಲಗಳನ್ನು ದೂರ ಮಾಡ್ಕೊಳ್ಳೋಣ. ವೀಕ್ಷಕರಿಗೆಲ್ಲರಿಗೂ ನನ್ನ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಸಂಧಿಗಳ ಬಗ್ಗೆ ತಿಳಿಯೋಣ. ಅದರಲ್ಲೂ ವಿಶೇಷವಾಗಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳ ಬಗ್ಗೆ. ಈ ಸಂಧಿಗಳ ಕುರಿತಾಗಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಹೈಸ್ಕೂಲಿಂದ ಹಿಡಿದು ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನು ಬರೀತಾ ಇದ್ದೀರಲ್ಲ ಅಲ್ಲಿವರೆಗೆ ವ್ಯಾಕರಣದಲ್ಲಿ ಸಂಧಿಗಳ ಕುರಿತಾಗಿ ಒಂದು ಕ್ವಶನ್ ಕೊಟ್ಟೇ ಕೊಡ್ತಾರೆ, ಹೌದಾ? ಅದು F D A, S D A, P D O, T E T, C E T ಯಾವುದೇ ಆಗಿರ್ಬೋದು. ಹಾಗಾಗಿ ಸಂಧಿಗಳ ಕುರಿತಾಗಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಮತ್ತೆ ಮತ್ತೆ ನೋಡಿ. ಇನ್ನು ಯಾರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಈಗಾಗಲೇ ಸಂಧಿಗಳ ಕುರಿತಾಗಿ ವಿಡಿಯೋ ಮಾಡಲಾಗಿದೆ. ಈ ಸ್ವರ ಸಂಧಿ, ವ್ಯಂಜನ ಸಂಧಿ ಕನ್ಫ್ಯೂಸ್ ಆಗುತ್ತೆ, ಇನ್ನೊಂದು ಸಾರಿ ಹೇಳಿ ಮೇಡಮ್ ಅಂತ ವಿದ್ಯಾರ್ಥಿಗಳು ಹೇಳಿದರು. ಅದಕ್ಕೆ ಇನ್ನೊಂದು ಸಾರಿ ಸಪ್ರೇಟಾಗಿಯೇ ಸ್ವರ ಸಂಧಿ ಮತ್ತು ವ್ಯಂಜನಗಳ ಸಂಧಿಗಳ ಕುರಿತಾಗಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಸಂಧಿಗಳದ್ದು ಒಂದು ಚಾರ್ಟ್ ಹಾಕ್ಕೊಂಡ್ಬಿಡೋಣ. ಕನ್ನಡ ಸಂಧಿ, ಸಂಸ್ಕೃತ ಸಂಧಿ, ಹಾಗೆ ಸ್ವರ ಸಂಧಿ, ವ್ಯಂಜನ ಸಂಧಿ ಎಲ್ಲದರದ್ದು ಒಂದು ಚಾರ್ಟ್ ಹಾಕೋಣ. ಚಾರ್ಟ್ ಹಾಕಿದರೆ ನಿಮಗೆ ಕ್ಲಿಯರ್ ಪಿಕ್ಚರ್ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಒಂದೊಂದು ನೋಡ್ತಾ ಹೋಗೋಣ. ಕನ್ನಡ ಸಂಧಿ ಅಂದ್ರೇನು, ಸ್ವರ ಸಂಧಿ ಅಂದ್ರೇನು, ವ್ಯಂಜನ ಸಂಧಿ ಅಂದ್ರೇನು, ಅವು ಯಾವುದು, ಏನು, ಎತ್ತ ಅನ್ನೋದ್ರ ಬಗ್ಗೆ ನೋಡಿ. ಈ ಚಾರ್ಟಲ್ಲಿ ಕಾಣ್ತಾ ಇದೆಯಲ್ಲ sandhigalu. ಸಂಧಿಗಳಲ್ಲಿ ಎರಡು ಪ್ರಕಾರಗಳು, ಒಂದು ಕನ್ನಡ ಸಂಧಿ, ಮತ್ತೊಂದು samskruta sandhi. ಈ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಳನ್ನು ಅಕ್ಷರಗಳ ಆಧಾರದ ಮೇಲೆ ಸ್ವರ, ವ್ಯಂಜನ ಈ ಅಕ್ಷರಗಳ ಆಧಾರದ ಮೇಲೆ ಮತ್ತು ಭಾಗಗಳನ್ನಾಗಿ ವಿಧಗಳನ್ನಾಗಿ ಮಾಡಲಾಗಿದೆ. ಅಂದರೆ ಕನ್ನಡ ಸಂಧಿಯಲ್ಲೂ ಕೂಡ ಸ್ವರ ಸಂಧಿ, ವ್ಯಂಜನ sandhigalu ಇದ್ದಾವು. ಹಾಗೆ ಸಂಸ್ಕೃತ ಸಂಧಿಗಳಲ್ಲೂ ಕೂಡ ಸ್ವರ ಸಂಧಿ, ವ್ಯಂಜನ sandhigalu ಇದ್ದಾವೆ. ನೋಡಿ, ಕನ್ನಡ ಸಂಧಿಗಳನ್ನು ಮತ್ತು ಸ್ವರ sandhigalu, ವ್ಯಂಜನ sandhigalu ಅಂತ ಭಾಗಗಳನ್ನಾಗಿ ಮಾಡಲಾಗಿದೆ. ಕನ್ನಡ sandhigalu ಯಾವುದು? ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇವು ಮೂರು ಕನ್ನಡ sandhigalu. ಈ ಮೂರು ಕನ್ನಡ ಸಂಧಿಗಳನ್ನು ಮತ್ತೆ ಏನು ಸ್ವರ sandhigalu ಮತ್ತು ವ್ಯಂಜನ ಸಂಧಿಗಳಂತ ಮತ್ತೆ ಭಾಗಗಳನ್ನಾಗಿ. ಸ್ವರ sandhigalu ಯಾವುದು? ಲೋಪಸಂಧಿ, ಆಗಮ ಸಂಧಿ ಏನಾಗಿದ್ದವು? ಸ್ವರ ಸಂಧಿಗಳಾಗಿದ್ದವು. vyanjana sandhi ಅಂದರೆ ಇಲ್ಲಿ ಆದೇಶ ಸಂಧಿ. ಉಳಿದಿರ್ತಕ್ಕಂಥದ್ದೇನು ಕೊನೆಯದಾಗಿ ಮೂರನೇದು ಆದೇಶ ಸಂಧಿ ಏನಾಗಿದೆ? ಅದು vyanjana sandhi ಆಗಿದೆ. ಮತ್ತು samskruta sandhigalu. ಸಂಸ್ಕೃತ ಸಂಧಿಗಳಲ್ಲೂ ಕೂಡ ಸ್ವರ sandhigalu, ವ್ಯಂಜನ sandhigalu ಅಂತ ವಿಭಾಗಗಳನ್ನಾಗಿ ಮಾಡಲಾಗಿದೆ. ಅದು ಯಾವುದರ ಆಧಾರದ ಮೇಲೆ? ಅಕ್ಷರಗಳು, ಸ್ವರಗಳು ಬರುತ್ವಾ ಅಥವಾ ವ್ಯಂಜನಗಳು ಬರುತ್ವಾ ಅಂತ ಅವುಗಳ ಆಧಾರದ ಮೇಲೇ ಏನು ಮಾಡಲಾಗಿದೆ ಅಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ಭಾಗಗಳನ್ನಾಗಿ ಮಾಡಲಾಗಿದೆ. ಹಾಗಾದರೆ ಸ್ವರ sandhigalu ಯಾವುದು? ಸಂಸ್ಕೃತ ಸಂಧಿಗಳಲ್ಲಿ ಸ್ವರ sandhigalu ಯಾವುವು ಅನ್ನೋದನ್ನು ನೋಡೋಣ. ಸ್ವರ sandhigalu savarna deerga sandhi, ಗುಣಸಂಧಿ, ವೃದ್ಧಿ ಸಂಧಿ, ಹಾಗೆ ಎಣ್ ಸಂಧಿ. ಈ ನಾಲ್ಕು ಸಂಧಿಗಳೇನಾಗಿದ್ದವು? ಸ್ವರ ಸಂಧಿಗಳಾಗಿದ್ದವು. ಸಂಸ್ಕೃತ ಸಂಧಿಯೊಳಗಡೆನೆ ಏನಾಗಿದ್ದವು? ಸ್ವರ sandhigalu ಆಗಿದ್ದವು. ಹಾಗೆ ಈ ಸಂಸ್ಕೃತ ಸಂಧಿಯೊಳಗಡೆನೆ ವ್ಯಂಜನ sandhigalu ಯಾವುದು ಅಂದರೆ ಜಸ್ತ್ವ ಸಂಧಿ, ಶುಸ್ತ್ವ ಸಂಧಿ, anunasika sandhi. ಈ ಮೂರು sandhigalu ಏನಾಗಿದ್ದವು? vyanjana sandhigalu ಆಗಿದ್ದವು. ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಕನ್ನಡ ಸಂಧಿಗಳಲ್ಲಿ ಸ್ವರ sandhigalu ಯಾವುದು? ಲೋಪಸಂಧಿ, ಆಗಮ ಸಂಧಿ, ಇವು ಸ್ವರ sandhigalu. ಹೌದಾ? ವ್ಯಂಜನ ಸಂಧಿಗಳಂದರೆ ಆದೇಶ ಸಂಧಿ ಒಂದೇ, ಇದು vyanjana sandhi. ಓಕೆ. ಮತ್ತು ಈ ಸಂಸ್ಕೃತ ಸಂಧಿಗಳಲ್ಲಿ ಸ್ವರ ಸಂಧಿ ಮತ್ತು vyanjana sandhi ಅಂತ ಮತ್ತೆ ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ಸ್ವರ sandhigalu ಯಾವುವು? savarna deerga sandhi, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಈ ನಾಲ್ಕು sandhigalu ಸ್ವರ sandhigalu. ಹಾಗೆ ವ್ಯಂಜನ sandhigalu ಜಸ್ತ್ವ ಸಂಧಿ, ಶುತ್ವ ಸಂಧಿ, ಹಾಗೆ anunasika sandhi. ಈ ಮೂರು sandhigalu ಯಾವುದು? ಸಂಸ್ಕೃತ ಸಂಧಿಗಳಲ್ಲಿನೇ vyanjana sandhigalu. ಓಕೆ. ಹಾಗಾದರೆ ಈ ಸ್ವರ ಸಂಧಿ ಮತ್ತು vyanjana sandhi ಅಂದರೆ ಏನು ಅನ್ನೋದನ್ನು ತಿಳಿಯೋಣ.
ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ ಅರ್ಥಕ್ಕೆ ಅನುಸಾರವಾಗಿ ಸೇರುವುದನ್ನು ಸಂಧಿ ಎನ್ನುತ್ತೇವೆ. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಮಳೆ ಪ್ಲಸ್ ಕಾಲ ಮಳೆಗಾಲ, ಮನೆ ಪ್ಲಸ್ ಅನ್ನು ಮನೆಯನ್ನು. ಇಲ್ಲಿ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಿಲ್ಲದೆ, ಎರಡು ಅಕ್ಷರಗಳು, ಸಂಧಿ ಅಂದರೆ ಏನಿಲ್ಲಿ ಅಕ್ಷರಗಳು ಅಂತಲೇ ಬರುತ್ತೆ, ಅಕ್ಷರಗಳು ಅಂತಲೇ ಹೇಳಬೇಕು, ಪದಗಳು ಅಲ್ಲ. ಪದಗಳು ಅಂತಂದರೆ ಏನಲ್ಲಿ ತಪ್ಪಾಗುತ್ತೆ. ಇಲ್ಲಿ ಅಕ್ಷರಗಳು ಯಾವುದು? ಪೂರ್ವ ಪದದ ಕೊನೆಯ ಅಕ್ಷರ, ಇಲ್ಲಿ ಮಾರ್ಕ್ ಮಾಡಲಾಗಿದೆಯಲ್ಲ, ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೇ ಅಕ್ಷರಗಳ ಮಧ್ಯೆ ಏನು ನಡೆಯುತ್ತೆ? ಸಂಧಿ ಕಾರ್ಯ ನಡೆಯುತ್ತೆ. ಈ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ, ಕಾಲ ವಿಳಂಬವಿಲ್ಲದೆ ಅಂತಂದರೆ ಅಲ್ಲಿ ಆ ಎರಡು ಅಕ್ಷರಗಳು ಸೇರಿ ಸಂಧಿ ಕಾರ್ಯ ಆಗೋದಕ್ಕೆ ಸಮಯ ತೆಗೆದುಕೊಳ್ಳೋದಿಲ್ಲ. ನೋಡಿ ಇಲ್ಲಿ ಬಿಡಿಸಿದಾಗ ಮಾತು ಪ್ಲಸ್ ಇಲ್ಲ, ಮಾತು ಇಲ್ಲ, ಅದನ್ನೇ ನಾವು ಎರಡನ್ನೂ ಸೇರಿಸಿದಾಗ ಏನಂತ ಹೇಳ್ತಾ ಇದ್ವಿ? ಮಾತಿಲ್ಲ. ಇಲ್ಲಿ ಎರಡು ಪದಗಳು ಸೇರಿಬಿಟ್ಟಿರ್ತಾವು. ಅಂದರೆ ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಉತ್ತರ ಪದದ ಮೊದಲನೇ ಅಕ್ಷರ ಸೇರಿ ಏನಾಗುತ್ತೆ ಇಲ್ಲಿ ಮತ್ತೊಂದು ಪದ ಆಗ್ತಾ ಇದೆ. ಅದಕ್ಕೋಸ್ಕರ ಏನಿಲ್ಲಿ ಪರಸ್ಪರ ಕಾಲ ವಿಳಂಬವಿಲ್ಲದೆ ಅಲ್ಲಿ ಅವು ಸೇರೋದಕ್ಕೆ ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ ಮತ್ತು ಅವು ಏನಿಲ್ಲಿ ಅರ್ಥಕ್ಕನುಸಾರವಾಗಿ ಸೇರುವುದನ್ನು, ಅವು ಸೇರಿದಾಗ ಏನಿಲ್ಲಿ ಅವು ಎರಡು ಅಕ್ಷರಗಳು ಸೇರಿದಾಗ ಅಲ್ಲಿ ಮತ್ತೊಂದು ಪದ ಏನು ಬರುತ್ತಲ್ಲ ಅದಕ್ಕೆ ಅರ್ಥ ಇರಬೇಕು, ಅಂದಾಗ ಮಾತ್ರ ಅದನ್ನು ಸಂಧಿ ಅಂತ ಕರೆಯಲಾಗುತ್ತೆ. ಈ ಸಂಧಿಯಲ್ಲಿ ಎರಡು ಪ್ರಕಾರಗಳು, ಒಂದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ. ಕನ್ನಡ ಸಂಧಿ ಅಂದರೆ ಏನು? ಸಂಧಿಯಾಗುವ ಎರಡು ಪದಗಳು ಕನ್ನಡ ಇಲ್ಲವೇ ಒಂದು ಕನ್ನಡ ಮತ್ತೊಂದು ಸಂಸ್ಕೃತವಾಗಿದ್ದರೆ ಅದನ್ನು ಕನ್ನಡ ಸಂಧಿ ಎನ್ನುತ್ತೇವೆ. ಅಂದರೆ ಇಲ್ಲಿ ಕನ್ನಡ ಸಂಧಿ ಅಂತಂದರೆ ಸಂಧಿ ಆಗಬೇಕು ಅಂತಂದರೆ ಇಲ್ಲಿ ಎರಡು ಪದಗಳು ಸೇರ್ತಾ ಇದ್ದವು, ಎರಡು ಪದ ಸೇರಿ ಮತ್ತೊಂದು ಪದ ಆಗುತ್ತೆ. ಪದ ಅಂದರೆ ಏನು? ಶಬ್ದ, ಹೌದಾ? ಇಲ್ಲಿ ಒಂದು ವರ್ಡು ಕನ್ನಡ ಇದ್ದು ಎರಡು ವರ್ಡ್ ಕನ್ನಡ ಇದ್ದರೆ ಅದನ್ನು ಕನ್ನಡ ಸಂಧಿ, ಎರಡು ಪದಗಳು ಕನ್ನಡ ಪದಗಳೇ ಆಗಿದ್ದರೆ ಅದನ್ನು ಕನ್ನಡ ಸಂಧಿ ಅಂತ ಕರೀತಾ ಇದ್ವಿ. ಇಲ್ಲ ಅಂದರೆ ಒಂದು ಪದ ಕನ್ನಡ ಆಗಿರಬೇಕು, ಇನ್ನೊಂದು ಸಂಸ್ಕೃತ ಆಗಿದ್ದರೂ ಕೂಡ ಏನಂತ ಕರೀತಾ ಇದ್ವಿ? ಅದನ್ನು ಕನ್ನಡ ಸಂಧಿ ಅಂತ ಕರೀತಾ ಇದ್ವಿ. ನೋಡಿ ಇಲ್ಲಿ ಕನ್ನಡ ಕನ್ನಡ ಪದ ಪ್ಲಸ್ ಕನ್ನಡ ಪದ is equal to Kannada sandhi. ಫಸ್ಟ್ನೇದು ಕನ್ನಡ ಪದ, ಇನ್ನೊಂದು ಪದನೂ ಕೂಡ ಕನ್ನಡ ಪದ ಇದ್ದರೆ ಅದನ್ನು ಏನಂತ ಕರೀತಾ ಇದ್ವಿ? ಕನ್ನಡ ಸಂಧಿ ಅಂತ ಕರೀತಾ ಇದ್ವಿ. ಇಲ್ಲಾಂದರೆ ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಇದ್ರೂ ಕೂಡ ಅದನ್ನು ಕನ್ನಡ ಸಂಧಿ. ಇಲ್ಲ ಸಂಸ್ಕೃತ ಪದ ಒಂದು ಇನ್ನೊಂದು ಕನ್ನಡ ಪದ ಇದ್ರೂ ಕೂಡ ಅದನ್ನು ಏನಂತ ಕರೀಲಾಗುತ್ತೆ? ಕನ್ನಡ ಸಂಧಿ ಅಂತಲೇ ಕರೀಲಾಗುತ್ತೆ. ಇದಕ್ಕೆ ಉದಾಹರಣೆ ಅಂತಂದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇವು ಮೂರು ಏನಾಗಿದ್ದಾವೆ ಅಂದರೆ ಕನ್ನಡ sandhigalu. ಇಲ್ಲಿ ಉಪಯೋಗ ಬರುವಂತಹ ಪದಗಳೇನಾಗಿರ್ತವು? ಕನ್ನಡ ಪದಗಳು ಕನ್ನಡ ಪದಗಳಾಗಿರುತ್ತೆ. ಇಲ್ಲ ಒಂದು ಕನ್ನಡ ಇನ್ನೊಂದು ಯಾವುದು ಸಂಸ್ಕೃತ ಪದ ಆಗಿರುತ್ತೆ. ಇನ್ನೊಂದು ಸಂಧಿಗಳಲ್ಲಿ ಇನ್ನೊಂದು ಪ್ರಕಾರ ಸಂಸ್ಕೃತ ಸಂಧಿ. ಸಂಧಿಯಾಗುವ ಎರಡು ಪದಗಳು ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುತ್ತೇವೆ.
ಇಲ್ಲಿ ಸಂಧಿ ಆಗುವಾಗ ಸಂಧಿ ಕಾರ್ಯ ಮಾಡಬೇಕಾದ್ರೆ ಎರಡು ಪದಗಳು, ಎರಡು ಪದಗಳಂದರೆ ಯಾವುದು? ಪೂರ್ವ ಪದ ಒಂದು, ಇನ್ನೊಂದು ಉತ್ತರ ಪದ. ಈ ಎರಡು ಪದಗಳು ಸಂಸ್ಕೃತ ಪದನೇ ಆಗಿರಬೇಕು. ಅಂದರೆ ಅದನ್ನು ಏನಂತ ಕರಿತಾ ಇದ್ವಿ ನಾವು? ಸಂಸ್ಕೃತ ಸಂಧಿ. ಅಂದರೆ ಸಂಸ್ಕೃತ ಪದ ಪ್ಲಸ್ ಸಂಸ್ಕೃತ ಪದ is equal to Sanskrit sandhi. Savarna deerga sandhi, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ, ಜಸ್ತ್ವ ಸಂಧಿ, ಶುತ್ವ ಸಂಧಿ, anunasika sandhi ಇವೆಲ್ಲವುಗಳು ಏನಾಗಿದ್ದವು? ಸಂಸ್ಕೃತ sandhigalu ಆಗಿದ್ದವು. ಇಲ್ಲಿ ಬರುವಂತಹ ಪದಗಳು ಪೂರ್ವಪದ ಉತ್ತರ ಪದ ಏನು ಪದಗಳು ಬರ್ತಾ ಇದ್ದಾವಲ್ಲ, ಅವು ಎಲ್ಲವುಗಳು ಏನಾಗಿದ್ದವು? ಸಂಸ್ಕೃತನೇ ಆಗಿರ್ತವು. ಇಲ್ಲಿವರೆಗೆ ಸಂಧಿ, kannada sandhi, vyanjana sandhi ಅರ್ಥ ಆಯ್ತಲ್ಲ. ಈಗ ಸ್ವರ ಸಂಧಿ ಮತ್ತು vyanjana sandhi. ನಿಮ್ಗೆ ಗೊತ್ತಿರೋ ಹಾಗೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಕೂಡೋದಕ್ಕೆ ಸಂಧಿ ಅಂತ ಕರಿತೀವಿ. ಸ್ವರ ಸಂಧಿ. ಸ್ವರ ಸಂಧಿ ಅಂದರೆ ಏನು? ಸಂಧಿಯಾಗುವಾಗ ಸ್ವರದ ಮುಂದೆ ಸ್ವರ ಬಂದರೆ ಸ್ವರ ಸಂಧಿ ಎನ್ನುವರು. ನೋಡಿ, ಸ್ವರದ ಮುಂದೆ ಸ್ವರ ಬಂದರೆ ಅಂದರೆ ಪೂರ್ವಪದದ ಕೊನೆಯ ಅಕ್ಷರನೂ ಸ್ವರ ಆಗಿರಬೇಕು, ಉತ್ತರ ಪದದ ಮೊದಲನೇ ಅಕ್ಷರನೂ ಸ್ವರ ಆಗಿರಬೇಕು. ಸ್ವರ ಅಂತಂದರೆ ಏನು? ಸ್ವರಗಳು, ವ್ಯಂಜನಗಳು ಗೊತ್ತಿದೆಯಲ್ಲ. ಸ್ವರ ಅಂತಂದರೆ ಏನಿಲ್ಲಿ ಅದಿಂದ ಔವರೆಗಿನ ಅಕ್ಷರಗಳು ಎಲ್ಲ ಸ್ವರಗಳು. ವ್ಯಂಜನಗಳು ಅಂದರೆ ಯಾವುದು? ಕದಿಂದ ಳವರೆಗಿನ ಅಕ್ಷರಗಳು. ಪೂರ್ವಪದದ ಕೊನೆಯ ಅಕ್ಷರ, ಉತ್ತರ ಪದದ ಮೊದಲನೇ ಅಕ್ಷರ, ಎರಡೂ ಅಕ್ಷರಗಳು ಏನಾಗಿರಬೇಕು? ಸ್ವರನೇ ಆಗಿದ್ದರೆ ಅದನ್ನು ಏನಂತ ಕರಿತಾ ಇದ್ವಿ ನಾವು? ಸ್ವರ ಸಂಧಿ ಅಂತ ಕರಿತಾ ಇದ್ವಿ. ಈ ಸ್ವರ sandhigalu ನಾವಿಲ್ಲಿ kannada sandhigalu ಕಾಣ್ತೀವಿ ಮತ್ತು samskruta sandhigalu ಕೂಡ ಸ್ವರ sandhigalu ಇವೆ. vyanjana sandhi. vyanjana sandhi ಅಂದರೆ ಏನು? ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೆ vyanjana sandhi ಎನ್ನುವರು. ಇಲ್ಲಿ ಸ್ವರದ ಮುಂದೆ ವ್ಯಂಜನ ಅಂದರೆ ಇಲ್ಲಿ ಒಂದು ಸ್ವರ ಒಂದು ವ್ಯಂಜನ, ಇಲ್ಲ ಒಂದು ವ್ಯಂಜನ ಮತ್ತೊಂದು ವ್ಯಂಜನ ಇತ್ತು ಅಂದರೆ ಅದನ್ನು ಏನಂತ ಕರೀಲಾಗುತ್ತೆ? ಅದನ್ನು vyanjana sandhi ಅಂತ ಕರೀಲಾಗುತ್ತೆ. ನೋಡಿ ಇಲ್ಲಿ ಸ್ವರ ಪ್ಲಸ್ ಸ್ವರ is equal to ಸ್ವರ ಸಂಧಿ. ಸ್ವರ ಅಂತಂದರೆ ಸ್ವರಾಕ್ಷರಗಳು. ಓಕೆ, ವ್ಯಂಜನ ಅಂದರೆ ವ್ಯಂಜನ ಅಕ್ಷರಗಳು. ಅಕ್ಷರಗಳು ಏನಾಗಿರಬೇಕು? ಸ್ವರಗಳಾಗಿರಬೇಕು. ಪೂರ್ವಪದದ ಕೊನೆಯ ಅಕ್ಷರದಲ್ಲಿ ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಎರಡೂ ಸ್ವರ ಇತ್ತು ಅಂದರೆ, ಸ್ವರಗಳು ಇದ್ವು ಅಂತಂದರೆ ಅದನ್ನೇನಂತ ಕರಿತಾ ಇದ್ವಿ? ಸ್ವರ ಸಂಧಿ ಅಂತ ಕರಿತಾ ಇದ್ವಿ. ಇನ್ನೂ ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ಉದಾಹರಣೆ ನೋಡೋಣ. ನೋಡಿ ಇಲ್ಲಿ ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಇದು ಯಾವುದು? ಲೋಪಸಂಧಿ. ಪೂರ್ವಪದದ ಕೊನೆಯ ಅಕ್ಷರ ಎ, ಬೇರೆ ಅಂದರೆ ಇಲ್ಲಿ ರ ಪ್ಲಸ್ ಎ, ಎ ಇದೆ, ಒಬ್ಬ ಉತ್ತರ ಪದದ ಕೊನೆಯ ಅಕ್ಷರ ವ, ಇಲ್ಲಿ ಎ ಪ್ಲಸ್ ಓ ಎರಡು ಏನಾಗಿದ್ದವು? ಸ್ವರಗಳೇ ಆಗಿದ್ದವು, ಸ್ವರಾಕ್ಷರಗಳೇ ಆಗಿದ್ದವು. ಸೊ ಹಾಗಾಗಿ ಯಾವುದಿದು? ಸ್ವರ ಸಂಧಿ. ಶಾಲೆ ಪ್ಲಸ್ ಇಂದ ಶಾಲೆಯಿಂದ, ಇದೇನು ಯಕಾರಾಗಮ ಸಂಧಿ. ಆಗಮ ಸಂಧಿಗಳಲ್ಲೇನು ಯಕಾರಾಗಮ ಮತ್ತು ವಕಾರಾಗಮ ಅಂತ ಎರಡು ಪ್ರಕಾರಗಳಿದ್ದವು. ಇದು ಯಾವುದು? ಯಕಾರಾಗಮ ಸಂಧಿ. ಇಲ್ಲಿ ನೋಡಿ, ಶಾಲೆ ಏನು ಬರುತ್ತೆ? ಇಲ್ಲಿ ಎ ಬರುತ್ತೆ, ಇಂದ ಇಲ್ಲಿ ಇ ಬರುತ್ತೆ, ಎರಡು ಸ್ವರಗಳೇ ಇದ್ದವು. ನೆಕ್ಸ್ಟು ಅಕ್ಷರ ಪ್ಲಸ್ ಅನ್ನು ಅಕ್ಷರವನ್ನು, ಇದು ವಕಾರಾಗಮ ಸಂಧಿ. ಇದನ್ನು ಇದನ್ನು ಕೂಡ ನೋಡಿ, ಇಲ್ಲಿ ಅ ಪ್ಲಸ್ ಅ ಎರಡು ಸ್ವರಗಳೇ ಬರ್ತಾ ಇದ್ದವು. ಸೊ ಹಾಗಾಗಿ ಇವೇ ನೀವು ಸ್ವರ sandhigalu. ಯಾವುದು? kannada sandhigalali ಸ್ವರ sandhigalu. ಯಾವುದು? ಲೋಪಸಂಧಿ ಮತ್ತು ಆಗಮ ಸಂಧಿ. ಹಾಗೆ ನೆಕ್ಸ್ಟ್ ಎಕ್ಸಾಂಪಲ್, ಮಹಾ ಪ್ಲಸ್ ಅನುಭವ ಮಹಾನುಭವ, ಇದು savarna deerga sandhi. ಇಲ್ಲಿ ಹಾ ಅಂತಂದರೆ ಇಲ್ಲಿ ಹ ಪ್ಲಸ್ ಆ, ಇಲ್ಲಿ ಅನುಭವ ಅಂದರೆ ಅ. ನೋಡಿ ಇಲ್ಲಿ ಆ ಪ್ಲಸ್ ಅ ಎರಡು ಏನಾಗಿದ್ದವು? ಇಲ್ಲಿ ಸ್ವರಗಳೇ ಆಗಿದ್ದವು. ನೆಕ್ಸ್ಟು ರಾಜ ಪ್ಲಸ್ ಋಷಿ ರಾಜರ್ಷಿ, ಇದು ಗುಣಸಂಧಿ. ಇಲ್ಲಿ ಅ ಪ್ಲಸ್ ರು ಬಂದಿದೆ. ಹಾಗೆ ನೆಕ್ಸ್ಟ್ ಒನ್ ಭಾವ ಪ್ಲಸ್ ಐಕ್ಯ ಭಾವೈಕ್ಯ, ಇದು ವೃದ್ಧಿ ಸಂಧಿ. ಇಲ್ಲಿ ಅ ಪ್ಲಸ್ I ಬಂದಿದೆ, ಇವೆರಡೂ ಸ್ವರಗಳೇ ಆಗಿದ್ದವು. ನೆಕ್ಸ್ಟು ಅತಿ ಪ್ಲಸ್ ಉಕ್ತಿ ಅತ್ಯುಕ್ತಿ, ಇದು ಎಣ್ ಸಂಧಿ. ಇಲ್ಲಿ ಇ ಪ್ಲಸ್ ಉ ಇವನು ಕೂಡ ಸ್ವರಗಳೇ ಆಗಿದ್ದವು. ಸೊ ಹಾಗಾಗಿ ಇವು ಸ್ವರ sandhigalu. ಅಂದರೆ ಇಲ್ಲಿ savarna deerga sandhi, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಇವು ಯಾವಾಗಿದ್ದವು? samskruta sandhigalagiddavu. ಸಂಸ್ಕೃತ ಸಂಧಿಯೊಳಗಡೆನೆ ಇವು ಏನು ಸ್ವರ sandhigalu. vyanjana sandhi ನೋಡಿ, ಇಲ್ಲಿ ಒಂದು ಸ್ವರ ಒಂದು ವ್ಯಂಜನ, ಅಂದರೆ ಒಂದು ಸ್ವರಾಕ್ಷರ ಒಂದು ವ್ಯಂಜನಾಕ್ಷರ ಇದ್ದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೀವಿ. ಇಲ್ಲ ಅಂದರೆ ಎರಡು ವ್ಯಂಜನಾಕ್ಷರಗಳು, ಒಂದು ವ್ಯಂಜನಾಕ್ಷರ ಇನ್ನೊಂದು ಕೂಡ ಏನಿಲ್ಲಿ ವ್ಯಂಜನಾಕ್ಷರನೇ ಇತ್ತು ಅಂದರೆ ಅದನ್ನು ಕೂಡ ಏನಂತ ಕರೀಲಾಗುತ್ತೆ? ವ್ಯಂಜನ ಸಂಧಿ ಅಂತ ಕರೀಲಾಗುತ್ತೆ. ಉದಾಹರಣೆ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಇದು ಯಾವ ಸಂಧಿ? ಆದೇಶ ಸಂಧಿ. ನೋಡಿ ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಬೆಟ್ಟ ಅಂತಂದರೆ ಅ ಬರುತ್ತೆ, ತಾ ಅಂತಂದರೆ ಇದು ವ್ಯಂಜನ, ಹೌದಾ? ಅ ಪ್ಲಸ್ ತಾ ಅಂದರೆ ಇಲ್ಲಿ ಒಂದು ಸ್ವರ ಇದೆ, ಒಂದು ವ್ಯಂಜನ ಇದೆ. ನಿಯಮದ ಪ್ರಕಾರ ಯಾವುದು? ಇದು ವ್ಯಂಜನ ಸಂಧಿ. ಹಾಗೆ ಇನ್ನೊಂದು ಹೂ ಪ್ಲಸ್ ಪುಟ್ಟಿ, ಇದು ಹೂ ಪ್ಲಸ್ ಪುಟ್ಟಿ ಹೂ ಬುಟ್ಟಿ, ಇದು ಕೂಡ ಆದೇಶ ಸಂಧಿನೇ. ಹೂ ಅಂತಂದರೆ ಇಲ್ಲಿ ಹ ಪ್ಲಸ್ ಉ ಹೂ. ಇಲ್ಲಿ ನೆಕ್ಸ್ಟ್ ಏನು ಉತ್ತರ ಪದದ ಕೊನೆಯಲ್ಲಿ ಪು ಅಂತಂದರೆ ಪ ಎನ್ನುವಂತಹ ವ್ಯಂಜನ ಇದೆ. ಅಂದರೆ ಇಲ್ಲಿ ಉ ಎನ್ನುವಂಥದ್ದು ಒಂದು ಸ್ವರ, ಪ ಎನ್ನುವಂಥದ್ದೇನು ಒಂದು ವ್ಯಂಜನ. ಹಾಗಾಗಿ ಇದು ಒಂದು vyanjana sandhi. ನೋಡಿ ಇಲ್ಲಿ ಆದೇಶ ಸಂಧಿ, ಇದು kannada sandhi. ಈ kannada sandhigalali ಯಾವುದು ಇದು? vyanjana sandhi ಆಗಿದೆ. ನೆಕ್ಸ್ಟ್ ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಇದು ಜಸ್ತ್ವ ಸಂಧಿ. ವಾಕ್ ಕ ಎನ್ನುವಂಥದ್ದು ವ್ಯಂಜನ, ದೇವಿ, ದ ಎನ್ನುವಂಥದ್ದು ಕೂಡ ವ್ಯಂಜನ. ಇಲ್ಲಿ ನಿಯಮದ ಪ್ರಕಾರ ಎರಡು ವ್ಯಂಜನಾಕ್ಷರಗಳು ಸೇರಿ ಸಂಧಿ ಆಗ್ಯದ, ಅದಕ್ಕೋಸ್ಕರ ವ್ಯಂಜನ ಸಂಧಿ. ಕ ಪ್ಲಸ್ the ಇವು ವ್ಯಂಜನಗಳೇ. ನೆಕ್ಸ್ಟ್ ಒನ್ ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ, ಇದು ಶ್ಚುತ್ವ ಸಂಧಿ. ಇಲ್ಲಿ ಸತ್ ತ ಎನ್ನುವಂಥದ್ದು ವ್ಯಂಜನ ಬಂದಿದೆ ಪೂರ್ವ ಪದದ ಕೊನೆಯಲ್ಲಿ. ಉತ್ತರ ಪದದ ಮೊದಲ ಮೊದಲಲ್ಲಿ ಏನು ಬಂದಿದೆ? ಚಿತ್ರ ಅಂದರೆ ಚ ಬಂದಿದೆ. ತ ಪ್ಲಸ್ ಚ ಎನ್ನುವಂಥದ್ದು ಇವು ಏನಾಗಿದ್ದವು? ವ್ಯಂಜನಗಳಾಗಿದ್ದವು. ಹಾಗಾಗಿ ಇದು ಯಾವುದು? ವ್ಯಂಜನ ಸಂಧಿ. ನೆಕ್ಸ್ಟ್ ಒನ್ ಷಟ್ ಪ್ಲಸ್ ಮಾಸ ಷಣ್ಮಾಸ, ಇದು anunasika sandhi. ಷಟ್ ನೋಡಿ ಇಲ್ಲಿ ಟ ಬಂದಿದೆ, ಹಾಗೇನೆ ಮಾಸ ಮ, ಇವೆರಡು ಏನಾಗಿದ್ದಾವು? ಟ ಪ್ಲಸ್ ಮ ಎನ್ನುವಂಥದ್ದು ನೀವು ವ್ಯಂಜನಗಳು. ಹಾಗಾಗಿ ಇದು ಯಾವುದು? ವ್ಯಂಜನ ಸಂಧಿ. ಅಂದರೆ ಇದು ಇಲ್ಲಿ ಜಸ್ತ್ವ, ಶುತ್ವ, ಅನುನಾಸಿಕ ಎನ್ನುವಂಥವುಗಳು ಏನಾಗಿದ್ದವು? ಇವು ಸಂಸ್ಕೃತ ಸಂಧಿಗಳಾಗಿದ್ದವು. ಈ ಸಂಸ್ಕೃತ ಸಂಧಿಯಲ್ಲಿನೇ ಇವು ಯಾವುವು? ವ್ಯಂಜನ sandhigalu. ಈಗ ಸ್ವರ ಸಂಧಿ ಮತ್ತು vyanjana sandhi ಪರ್ಫೆಕ್ಟ್ ಆಗಿದೆ ಅಂದ್ಕೊಳ್ತೀನಿ. ನಿಧಾನವಾಗಿ ಕೇಳಿ, ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನೋಟ್ಸ್ ಕೂಡ ಮಾಡ್ಕೊಳ್ಳಿ, ಯಾಕಂದರೆ ಎಕ್ಸಾಮ್ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.